ಇವತ್ತಿನ ಕಾರ್ಯಕ್ರಮ ಬಗ್ಗೆ ತಮಗೆ ಎಲ್ಲ ಗೊತ್ತಿದೆ, ಈಗಾಗಲೇ ತಾವು ಸಾಕ್ಷೀಕರಿಸಿದ್ದೀರಿ ಎಷ್ಟು ಜನ ಸೇರಿದ್ದಾರೆ, ನಾವು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ತಾವೇ ಇದನ್ನು ಬಿತ್ತರಿಸ್ಬೇಕು. ಆದರೂ ಕೂಡ ನಾವು ಇವತ್ತು ನಮ್ಮ ಕುಮಾರಸ್ವಾಮಿಯವರ 66ನೇ ಹುಟ್ಟುಹಬ್ಬನ ನಾವು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತು ನೀಡಲಿ. ಮುಂಬರುವ 28ರ ಚುನಾವಣೆಯಲ್ಲಿ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿ ಹಾಗೂ ಮೊದಲು ನೀಡಿದಂಥ ಜನಪರ ಕಾರ್ಯಗಳನ್ನು ಮತ್ತೊಮ್ಮೆ ಅವರು ಮುಂದುವರ್ಸ್ಕೊಂಡು ಹೋಗಲಿ, 28ರ ನಂತರ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ತಿಳಿಸ್ತಾ, ನಾವು ಈಗಾಗಲೇ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಜನಗಳು ಎಷ್ಟೊಂದು ಫಲಾನುಭವಿಗಳು ತಾವು ಏನೇನು ಚೆಕಪ್ ಮಾಡಿಸ್ಕೊತಾ ಇದ್ದಾರಂತೆ ತಾವೇ ಕೂಡ ಮನಗೊಂಡಿದ್ದೀರಾ, ಸಾಕ್ಷೀಕರಿಸಿದ್ದೀರಿ, ಚಿತ್ರೀಕರಿಸಿದ್ದೀರಿ. ಹಾಗೆಯೇ ಕೂಡ ಅವರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆಯೇ ಪೌರ ಕಾರ್ಮಿಕರಿಗೆ ಮತ್ತು ಮಹಿಳೆಯರಿಗೆ ಹಾಗೂ ವೃದ್ಧರಿಗೆ ಸ್ವೆಟರು ಮತ್ತು ಸೀರೆ ಮತ್ತು ಬಟ್ಟೆಯನ್ನು ಹಂಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ವಿತರಣಾ ಕಾರ್ಯಕ್ರಮ ಜರುಗುತ್ತದೆ. ಈಗಾಗಲೇ ಸ್ಟೇಜ್ ಮೇಲೆ ಸಾಂಕೇತಿಕವಾಗಿ ಒಂದು 5 ಜನದಕ್ಕೆ ಬಟ್ಟೆಗಳನ್ನ ಹಂಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಇನ್ನೇನು ಕೆಲವು ನಿಮಿಷದಲ್ಲಿ ಎಲ್ಲರಿಗೂ ನಾವು ಏನು ಕಾರ್ಯಕ್ರಮ ಕೊಟ್ಟಿದ್ದೋ ಅದನ್ನು ನಾವು ನೆರವೇರಿಸ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವ್ರು ಬರಬೇಕಾಯ್ತು, ಕಾರ್ಯನಿಮಿತ್ತ ಬೇರೆ ಒಂದು ತುರ್ತು ಸಂದರ್ಭದಲ್ಲಿ ಅವ್ರು ಬರೋಕ್ಕಾಗಲಿಲ್ಲ. ಇನ್ನೇನು ಕೆಲವೇ ನಿಮಿಷದಲ್ಲಿ ಬರ್ತಾರೆ ಅಂತ ನಾವು ಕೂಡ ಅವರು ಅಲ್ಲಿಂದ ಫೋನ್ ಬಂದಿತ್ತು. ಬಟ್ ಆದರೆ ಕೂಡ ಏನೋ ಅವರು ಒಂದು ಅರ್ಜೆಂಟು ಕಾರ್ಯಕ್ರಮ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ವಿಡಿಯೋ ಮುಖಾಂತರ ಜನನ ಉದ್ದೇಶಿಸಿ ಮಾತನಾಡಿದ್ರು. ಅವರು ಅವ್ರಿಗೂ ಕೂಡ ನಾವು ಶುಭ ಕೋರಿದು, ಅವರೆಲ್ಲರೂ ಕೂಡ ಅವರು ಕುಮಾರಸ್ವಾಮಿಯವರು ಜನಗಳನ್ನು ಉದ್ದೇಶಿಸಿ ಮಾತಾಡಿದ್ರು. ಅದನ್ನು ತಮ್ಮ ಮೀಡಿಯಾದಲ್ಲಿ ಬಿತ್ತರಣೆ ಮಾಡಿದ್ರು. ತಾವು ಅದನ್ನು ಸಾಕ್ಷೀಕರಿಸಿದ್ದೀರಿ ಅಂತ ಹೇಳ್ತಾ ಇದ್ದೀವಿ.